ಹಿಂದೂ ಸನಾತನ ಧರ್ಮವನ್ನ ಇವತ್ತು ಹಿಂದುತ್ವ ಉಳಿದಿದೆ ಅಂದರೆ ನಮ್ಮ ಭಾರತದಲ್ಲಿ ಅದಕ್ಕೆ ಮೂಲ ಕಾರಣನೇ ಅವರು. ಯಾಕೆಂದ್ರೆ ಹಿಂದೂಗಳು ಸ್ವತಂತ್ರವಾಗಿ ಓಡಾಡ್ತಾ ಇದ್ದಾರೆ ಅಂದರೆ ಅದು ಕಾರಣನೇ ನಮ್ಮ ಮೋದಿಯವರು. ಅವರಿಲ್ಲ ಅಂದರೆ ಹಿಂದುತ್ವ ಅನ್ನುವಂಥದ್ದೇ ಇಲ್ಲ ಬಿಡಿ. ಯಾಕೆಂದ್ರೆ ಅವ್ರು ಬಂದ ಮೇಲೆ ಹಿಂದೂಗಳಿಗೆ ಆನೆಷ್ಟು ಬಲ ಬಂದಿದೆ. ಇವಾಗ ಯಾರು ನಮ್ಮ ಹತ್ರ ಕೆಮ್ಮಲ್ಲ, ಸೀನೋದು ಇಲ್ಲ, ನಮ್ಮನ್ನು ನೋಡಿದ್ರೆ ಭಯ ಬೀಳುವಂಥದ್ದು ಮಾಡ್ತಾರೆ. ಅದು ಹಿಂದುತ್ವಕ್ಕೆ ಮತ್ತೆ ನಮ್ಮ ಸನಾತನ ಧರ್ಮಕ್ಕಿರುವಂಥ ಶಕ್ತಿ ಆಗಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಗಜಕೇಸರಿ ಯೋಗ ಇರಲಿ, ನಮಗೆ ಆ ಯೋಗ ಇತ್ತು, ಅದಕ್ಕೆ ಅವ್ರನ್ನ ಪ್ರಧಾನಮಂತ್ರಿಯಾಗಿ ನಾವು ಪಡ್ಕೊಂಡಿದ್ದೀವಿ. ಸೊ ಗುಜರಾತಲ್ಲಿ ಮೂರು ಸರಿ ಸಿ ಎಂ ಆದರು ಅವರು, ಸರಿ ಆದರು.
ಹೌದು.
ಅದಾದಮೇಲೆ ಪಿ ಎಂ ಆಗುವಂಥ ಯೋಗ ಸಂಪ್ರಾಪ್ತಿ ಆಯಿತು. ಅಂದರೆ ಅರವತ್ತು ವರ್ಷದ ಮೇಲಾದ ಮೇಲೆ ಅವ್ರಿಗೆ ಎಲ್ಲ ರೀತಿಯಾದಂಥ ಯೋಗ ಸಂಪ್ರಾಪ್ತಿ ಆಯಿತು ಅಂತ ಹೇಳಿ. ಹಾಗಾಗಿ ಮೋದಿ ಅವರು ಇವತ್ತು ಎಂತಹ ಧೈರ್ಯಶಾಲಿ ಹೇಳಿ, ಬೇರೆ ದೇಶದವರು ನೋಡಿ ಮೆಚ್ಕೊಳ್ಳುವಂಥ ನಾಯಕ ಯಾರಾದರೂ ಇದ್ದರೆ ಅದು ನಮ್ಮ Narendra modi ಅವರು.
ಆ ಥರ ಗಜಕೇಸರಿ ಯೋಗ ಬಂದ್ರೆ ಅವ್ರನ್ನ ಯಾವತ್ತೂ ತುಳಿಲಿಕ್ಕೆ ಆಗಲ್ಲ ಅಂತ ಸರ್.
ತುಳಿಯೋದಕ್ಕಿರ್ಲಿ, ಅವ್ರನ್ನ ಟಚ್ ಮಾಡೋದಕ್ಕೂ ಆಗಲ್ಲ ಸರ್. ಯಾಕೆ ಅಂದರೆ ಬೆಂಕಿನ ಮುಟ್ಟೋದಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ Narendra modi ಅವ್ರನ್ನು ಯಾರು ಟಚ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಇವತ್ತು ನಮ್ಮ ಹೆಣ್ಣು ಮಕ್ಕಳು ಹನ್ನೆರಡು ಗಂಟೆಗೆ ಮನೆಯಲ್ಲಿ ಕ್ಯಾಬಲ್ಲಿ ಸುರಕ್ಷಿತವಾಗಿ ಬರ್ತಾ ಇದ್ದಾರೆ, ಒಂದು ಫೋನ್ ಮಾಡಿದ್ರೆ ಬರ್ತಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ karnataka ಪೊಲೀಸ್ ಅವರು. ಹಾಗಾಗಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿರುವಂಥ ಪೊಲೀಸ್ ಎಷ್ಟು ಸಹಕಾರಿ ಅಂದರೆ ಏನಾದರೂ ಇದ್ರೆ ಓಡ್ ಬರ್ತಾರೆ. ಅದಕ್ಕೆ ನಮ್ಮ ಯಲಹಂಕದಲ್ಲಿ ಅಷ್ಟೊಂದು ಕರಪ್ಷನ್ಗಳಾಗಲ್ಲ. ಅಂದರೆ ದಕ್ಷಯುತವಾದಂತಹ ಅಧಿಕಾರಿಗಳಾಗಲಿ ಪೊಲೀಸರಾಗಲಿ ಇಲ್ಲಿದ್ದಾರೆ. ಹಾಗಾಗಿ ಅಂಥ ವ್ಯಕ್ತಿಗಳಿಗೆ ಗೌರವ ಕೊಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಪಾಪ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರುವಂಥವ್ರು ಎಷ್ಟು ಕಷ್ಟಪಡ್ತಾರೆ, ಜನಗಳನ್ನು ಮೇಂಟೈನ್ ಮಾಡ್ತಾರೆ, ಅಲ್ಲಿ ಹೋಗಿ ತುಳಿತಕ್ಕೂ ಅವರೇ ಕಾರಣ ಅಂತ ಹೇಳಿ ಅವ್ರನ್ನ ತಗಲಾಕ್ತಾರೆ, ಅವಮಾನ ಮಾಡ್ತಾರೆ. ಎಷ್ಟು ಜನ ಒಳ್ಳೆ ಆಫೀಸರ್ಗಳಿದ್ದಾರೆ. ರೌಡಿಸಮ್ ಅನ್ನುವಂಥದ್ದು ಇದೆಯಲ್ವಾ, ಅದು ಬಹಳ ಕೆಟ್ಟದ್ದು. ಅದನ್ನು ತಡೆಗಟ್ತಾ ಇರೋದು ಯಾರು ಅಂದರೆ ಪೊಲೀಸ್ ಇಲಾಖೆಯವರು. ಇಲ್ಲಾಂದರೆ ಯಾರು ರೋಡಲ್ಲಿ ಓಡಾಡೋದಕ್ಕಾಗೋದಿಲ್ಲ. ಚೈನ್ ಸ್ನ್ಯಾಚ್ ಮಾಡ್ತಾರೆ, ಹೊಡಿತಾರೆ, ದುಡ್ಡು ಕಿತ್ಕೊಳ್ತಾರೆ, ಪರ್ಸ್ ಕಿತ್ಕೊಳ್ತಾರೆ. ಇವರೆಲ್ಲನೂ ಭಯ ಬೀಳ್ತಾ ಇರೋದು ಯಾರು ಅಂದರೆ ನಮ್ಮ ಆರಕ್ಷಕರಿಗೆ ಮಾತ್ರನೇ. ಬಟ್ ಇತ್ತೀಚೆಗೆ ಆರಕ್ಷಕರಿಗೆ ಬೆಲೆ ಇಲ್ಲ. ಏನಾದರೂ ಆದರೆ ಓ ಪೊಲೀಸವ್ರು ಮಾಡಿದ್ದು. ಯಾರೋ ಕೆಲವರು ಲಂಚ ತಗೊಳ್ಬೋದು, ಬಟ್ ಎಲ್ಲರೂ ಆ ಥರ ಇರಲ್ಲ. ಎಲ್ಲರೂ ರಕ್ಷಣೆ ಮಾಡೋದಕ್ಕೆ, ಗಡಿಯನ್ನು ಸೈನಿಕ ರಕ್ಷಣೆ ಮಾಡಿದ್ರೆ ಪೊಲೀಸವರು ರಾಜ್ಯವನ್ನು ರಕ್ಷಣೆ ಮಾಡ್ತಾರೆ ರಕ್ಷಣೆ ಮಾಡ್ತಾರೆ. ಪೊಲೀಸವ್ರು ಇಲ್ಲ ಅಂದರೆ ಪ್ರತಿಯೊಂದು ಜನನೂ ಸಹ ಯಾವುದೇ ರಕ್ಷಣೆ ಇಲ್ಲದೆ ಓಡಾಡೋದಕ್ಕೆ ರೋಡಲ್ಲಿ ಸಾಧ್ಯನೇ ಇಲ್ಲ. ಇವತ್ತು ನಮ್ಮ ಹೆಣ್ಣು ಮಕ್ಕಳು ಹನ್ನೆರಡು ಗಂಟೆಗೆ ಮನೆಯಲ್ಲಿ ಕ್ಯಾಬಲ್ಲಿ ಸುರಕ್ಷಿತವಾಗಿ ಬರ್ತಾ ಇದ್ದಾರೆ, ಒಂದು ಫೋನ್ ಮಾಡಿದ್ರೆ ಬರ್ತಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ karnataka ಪೊಲೀಸ್ ಅವರು. ಹಾಗಾಗಿ ಪೊಲೀಸವ್ರ ಬಗ್ಗೆ ಅಪಾರವಾದಂಥ ಗೌರವ ಇರಬೇಕು. ಕೆಲವೊಂದು ಗೌರವಯುಕ್ತವಾದಂಥ ಸ್ಥಾನದಲ್ಲಿ ಕೂತ್ಕೊಂಡು ಪೊಲೀಸವ್ರಿಗೆ ಹೀನಾಮಯವಾಗಿ ಬೈಯುವಂಥದ್ದು, ಏ ಬಾರೋ ಇಲ್ಲಿ ಅಂತ ಅನ್ನೋವಂಥದ್ದು, ಹೋಗೋ ಅನ್ನೋವಂಥದ್ದು, ಅಂದರೆ ವಿದ್ಯಾಭ್ಯಾಸ ಪಡ್ಕೊಂಡು ಎಷ್ಟು ಕಷ್ಟಪಟ್ಟು ಆ ಪೋಸ್ಟಲ್ಲಿ ಇರ್ತಾರೆ ಅಂಥ ವ್ಯಕ್ತಿಗಳಿಗೆ ಗೌರವ ಕೊಡಬೇಕು.
ಯಾಕೆ ಅಂದರೆ ಕಾಕಿ ಖಾದಿ ಎರಡೂ ಒಟ್ಟಿಗೆ ಇದ್ದಾಗೆ ರಾಜ್ಯ ಸುಭಿಕ್ಷೆಯಿಂದ ಇರುವಂಥದ್ದು. ಆ ಸುಭಿಕ್ಷೆಯಿಂದ ಇರೋದಕ್ಕೋಸ್ಕರವಾಗಿ ದಯವಿಟ್ಟು ಆರಕ್ಷಕರನ್ನ ತುಂಬ ಚೆನ್ನಾಗಿ ಕಾಣುವಂಥದ್ದನ್ನು ಮಾಡಿ. ಅಂದರೆ ಅವರು ನಮಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾಗೆ, ನಮ್ಮ ಕಷ್ಟಗಳನ್ನ ಹೇಳ್ಕೊಬೋದು ಅವ್ರ ಹತ್ರ, ಕಷ್ಟಗಳಿಗೆ ಬೇಗ ಪರಿಹಾರ ಕೊಡುವಂಥವ್ರು ಪೊಲೀಸವರೇ. ಹಾಗಾಗಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿರುವಂಥ ಪೊಲೀಸ್ ಎಷ್ಟು ಸಹಕಾರಿ ಅಂದರೆ ಏನಾದರೂ ಇದ್ರೆ ಓಡ್ ಬರ್ತಾರೆ. ಅದಕ್ಕೆ ನಮ್ಮ ಯಲಹಂಕದಲ್ಲಿ ಅಷ್ಟೊಂದು ಕರಪ್ಷನ್ಗಳಾಗಲ್ಲ. ಅಂದರೆ ದಕ್ಷಯುತವಾದಂತಹ ಅಧಿಕಾರಿಗಳಾಗಲಿ ಪೊಲೀಸರಾಗಲಿ ಇಲ್ಲಿದ್ದಾರೆ. ಹಾಗಾಗಿ ಅಂಥ ವ್ಯಕ್ತಿಗಳಿಗೆ ಗೌರವ ಕೊಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ.